ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ದೇವರಹೊಸಹಳ್ಳಿ vssn ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಕಸಬಾ ನಿಜ್ಗಲ್ ಶಂಕರ್ ಅವರು ಯಾವುದೇ ಅಡೆತಡೆ ಇಲ್ಲದೆ ಅವಿರೋಧ ಆಯ್ಕೆಯಾಗಿ vssn ಬ್ಯಾಂಕಿನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಇದೇ ಸಮಯದಲ್ಲಿ ದೇವರ ಹೊಸಳ್ಳಿ ಗ್ರಾಮದ ಜೆಡಿಎಸ್ ನಾಯಕ ಜಗಜ್ಯೋತಿ ಬಸವೇಶ್ವರ ಹಾಗೂ ಬಿಜೆಪಿ ಮುಖಂಡ ಗುಬ್ಬಣ್ಣ ಸ್ವಾಮಿ, ಚಂದನ ಹೊಸಳ್ಳಿ ರಾಮು, ಇನ್ನೂ ಹಲವಾರು ಮುಖಂಡರುಗಳು ಹಾಜರಿದ್ದರು.
ದೇವರಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಇಂದು ಅಧ್ಯಕ್ಷರ ಒಂದು ರಾಜೀನಾಮೆಯಿಂದ ತೆರವಾಗಿದ್ದಂಥ ಸ್ಥಾನಕ್ಕೆ ಇವತ್ತು ಅಧ್ಯಕ್ಷರ ಚುನಾವಣೆ ಇತ್ತು. ನಮ್ಮ ಎಲ್ಲ ಸಂಘದ ನಿರ್ದೇಶಕರು ಸಹ ಒಟ್ಟಾಗಿ ಸೇರಿ ಈ ಒಂದು ಸಂಸ್ಥೆ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ಅವಿರೋಧವಾಗಿ ಕಸ್ಬಾ ನಿಜ್ಗಲ್ಲು ಶಂಕರಪ್ಪನ್ನ ಈ ದಿವಸ ಅಧ್ಯಕ್ಷರನ್ನಾಗಿ ಆಯ್ಕೆಯನ್ನು ಮಾಡಿದ್ದಾರೆ. ಇದು ನಮಗೆಲ್ಲರಿಗೂ ಸಂತೋಷ ತರುವಂಥ ವಿಚಾರ. ಯಾಕೆಂದರೆ ನಮ್ಮ ಸಹಕಾರ ಸಂಘದಲ್ಲಿ ಆಗಲೇ ಎಷ್ಟೋ ವರ್ಷ ಆಗಿದೆ, ಏನು ಒಂದು ಈ ಒಂದು ಅವಿರೋಧವಾದಂಥ ಚುನಾವಣೆಯನ್ನು ನಡ್ಸ್ಕೊಂಡ್ಬಂದು ಆಗಲೇ ತುಂಬ ದಿನಗಳಿಂದಲೂ ಈ ಒಂದು ಅವಿರೋಧ ಚುನಾವಣೆ ನಡ್ಕೊಂಡು ಬರ್ತಲೇ ಇದೆ. ಅದೇ ಪ್ರಕಾರವಾಗಿ ಈ ದಿವಸ ತುಂಬ ಅಚ್ಚುಕಟ್ಟಾಗಿ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ಯಾರೂ ಇಲ್ಲ, ಒಬ್ಬರೇ ಒಬ್ಬರು, ಎಲ್ಲರೂ ಸರ್ವಾನುಮತದಿಂದ ನಮ್ಮ ಸಂಘದ ನಿರ್ದೇಶಕರುಗಳೆಲ್ಲರೂ ಇಲ್ಲೇ ಇದ್ದಾರೆ. ಸರ್ವಾನುಮತದಿಂದ ಈ ಒಂದು ಚುನಾವಣೆ ಮುಗೀತು. ಅವಿರೋಧ ಚುನಾವಣೆ ಅಂದ್ಕೊಳ್ಳಿ, ಅವಿರೋಧವಾಗಿ ಚುನಾವಣೆ ಮುಗ್ದೈತೆ. ನಮ್ಮ ಅಧ್ಯಕ್ಷರಾಗಿ ಶಂಕರಪ್ಪ ಮತ್ತು ಉಪಾಧ್ಯಕ್ಷರು ನಮ್ಮ ಹೊಸಳೆಯನವರು, ನಾವೆಲ್ಲರೂ ಸಹ ಒಟ್ಟಾಗಿ ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ತಿಳಿಸೋಕ್ಕೆ ಹರ್ಷನ ವ್ಯಕ್ತಪಡಿಸ್ತೀವಿ.
ಓಕೆ.
ವ್ಯವಸಾಯ ಸಹಕಾರ ಸಂಘ ಬ್ಯಾಂಕಿನ ನೂತನ ಅಧ್ಯಕ್ಷರನ್ನಾಗಿ ಮಾಡಿದ ಸರ್ವರಿಗೂ, ನಿರ್ದೇಶಕರಿಗೂ ಹಾಗೂ ಹೆಚ್ಚಿನದಾಗಿ ನಮ್ಮ ಅಣ್ಣನ ಸ್ಥಾನದಲ್ಲಿರುವ ಜಗಜ್ಯೋತಿ ಬಸವೇಶ್ವರವ್ರಿಗೂ ಹಾಗೂ ಅವರ ತಮ್ಮನಾದ ಸತೀಶ್ ಪಟೇಲ್ ಅವ್ರಿಗೂ, ನಮ್ಮ ಅಣ್ಣ ಗುಬ್ಬಣ್ಣ ಸ್ವಾಮಿಯವ್ರಿಗೂ, ಸರ್ವ ಸ್ನೇಹಿತರಿಗೂ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.
ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ
ಮುಂದಿನ ದಿನಗಳಲ್ಲಿ ಈ ಬ್ಯಾಂಕಿನ ಕೆಲಸ ಕಾರ್ಯಗಳನ್ನು ಅತ್ಯುನ್ನತವಾಗಿ ರೈತರಿಗೆ ಅನುಕೂಲವಾಗುವಂತೆ ಮಾಡಿಕೊಂಡು ಹೋಗುತ್ತೇನೆ.
ನಿಮ್ಮ ಹೆಸರು?
ಶಂಕರಪ್ಪ, ಕಸ್ಬಾ ನಿಜ್ಗಲ್.
ವ್ಯವಸಾಯ ಸೇವಾ ಸಂಘದ ನೂತನ ಅಧ್ಯಕ್ಷರಾಗಿ ಶಂಕರಪ್ಪವ್ರನ್ನ ಆಯ್ಕೆ ಮಾಡಿದಂಥ ಸರ್ವ ಸದಸ್ಯರಿಗೂ ಹಾಗೂ ಈ ಊರಿನ ಪ್ರಮುಖರಾದಂಥ ಜಗಜ್ಯೋತಿ ಬಸವೇಶ್ವರರು, ಸತೀಶ್ ಅವರು, ವೆಂಕಟಾಚಲಪ್ಪನವರು, ಮೇಲ್ವಿಚಾರಕರಾದಂಥ ವಾಣಿ ಮೇಡಮ್ ಅವ್ರಿಗೂ ಮತ್ತು ಎಲ್ಲ ಮತದಾರರಿಗೂ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಈ ಬ್ಯಾಂಕು ಅತ್ಯುತ್ತಮ ಸ್ಥಾನ ಗಳಿಸಬೇಕು ಅಂತ ನನ್ನ ಬಯಕೆ. ಹಾಗಾಗಿ ನೂತನ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ತೊಂದರೆ ಬರದಂಗೆ ಕಾರ್ಯನಿರ್ವಹಿಸಬೇಕು ಅಂತ ಎಲ್ಲ ಈ ಮುಖಾಂತರ ತಮ್ಮಲ್ಲಿ ತಿಳಿಸ್ತೀನಿ.
ಪ್ರತಿ ಸಾರಿನೂ ಚುನಾವಣೆ ಇಲ್ದಂಗೆ ಅವಿರೋಧ ಆಯ್ಕೆನೇ ನಡೆಸ್ಕೊಂಬರ್ತಾ ಇದ್ದಾರೆ. ಎಲ್ಲರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಚುನಾವಣೆ ನಡೆದರೆ ಬ್ಯಾಂಕಿಗೆ ನಷ್ಟ ಆಗ್ತದೆ. ಹಂಗಾಗಿ ಎಲ್ಲ ನಿರ್ದೇಶಕರು ಸೇರಿ ಚುನಾವಣೆ ಬೇಡ ಅಂತೇಳಿ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ. ಇದೊಂದು ಒಳ್ಳೆ ಬೆಳವಣಿಗೆ.
Okay sir.